Hi subscribers, welcome back to the channel Thamasya Vlogs. ಇವತ್ತು ನಮ್ಮ ಟ್ರಿಪ್ನ ಸೆಕೆಂಡ್ ಡೇ. ನಿನ್ನೆ ಒಂದಷ್ಟು ಪ್ಲೇಸಸ್ ಕವರ್ ಮಾಡಿ ಹೊರನಾಡಲ್ಲಿ ಸ್ಟೇ ಆಗಿದ್ವಿ. ಇವತ್ತು ಬೆಳಗ್ಗೆ ಬೇಗ ಎದ್ದು ಎಲ್ಲರೂ ರೆಡಿಯಾಗಿ ಹೊರಟು ನಾವು ಫಸ್ಟ್ ಹೋಗಿದ್ದ ಪ್ಲೇಸ್ ಶೃಂಗೇರಿ ಶಾರದಾ ಪೀಠ. ತುಂಗಾ ನದಿ ತೀರದಲ್ಲಿ ಒಂದ್ಸಾರಿ ಶಂಕರಾಚಾರ್ಯರು ಪ್ರವಚನ ನೀಡ್ತಾ ಅವರ ಶಿಷ್ಯರ ಜೊತೆ ಹೋಗುವಾಗ ಬಿಸಿಲಲ್ಲಿ ನರಳಾಡ್ತಿರುವಂಥ ಕಪ್ಪೆಗೆ ಹಾವು ಒಂದು ಹೆಡೆ ಒಡ್ಡಿ ನೆರಳು ಕೊಡ್ತಾ ಇರೋದನ್ನ ನೋಡಿದ್ರಂತೆ. ಆಶ್ಚರ್ಯ ಆದ್ರಂತೆ. ಇಂಥ ಪುಣ್ಯ ಭೂಮಿಯಲ್ಲಿ ಇರೋ ಶಕ್ತಿಯನ್ನ ಅರ್ಥಂತಹ ಅವರು ಭಾರತದಲ್ಲಿ 4 ಕಡೆಗಳಲ್ಲಿ ಶಕ್ತಿ ಪೀಠಗಳನ್ನ ಸ್ಥಾಪಿಸಿದ್ದಾರೆ. ಅದರಲ್ಲಿ ಮೊದಲ ಪೀಠವನ್ನ ಶೃಂಗೇರಿ ಶಾರದಾ ಪೀಠ ಆಗಿ ಸ್ಥಾಪಿಸಿರ್ತಾರೆ. ಈ ಕಥೆಯಲ್ಲಿ ಬರುವಂತಹ ಕಪ್ಪೆ ಶಂಕರಲಿಂಗವನ್ನ ನೋಡಿದ್ವಿ. ಶಾರದಾ ಪೀಠ, ಶಂಕರಾಚಾರ್ಯರ ಸನ್ನಿಧಿ, ಗಣಪತಿ ಟೆಂಪಲ್ ಎಲ್ಲಾನು ನೋಡ್ಕೊಂಡು ಅಲ್ಲಿಂದ ಹೊರಟ್ವಿ. ಲಾಂಗ್ ಜರ್ನಿ ಆಗಿರೋದ್ರಿಂದ ಯಾವಾಗಲೂ ಹೋಟೆಲ್ ಫುಡ್ ತಿನ್ನೋಕ್ಕಾಗಲ್ಲ ಅಂತ ಹೇಳಿ ನಾವೇ ಮನೆಯಿಂದನೇ ಪುಳಿಯೋಗರೆ ಗೊಜ್ಜು, ಚಿತ್ರಾನ್ನದ ಗೊಜ್ಜು, ವಾಂಗಿಬಾತ್ ಗೊಜ್ಜು ಈ ಥರ ಪ್ರಿಪೇರ್ ಮಾಡಿ ತಂದಿದ್ವಿ. ಡೈಲಿ ಅನ್ನ ಒಂದು ಕುಕ್ ಮಾಡ್ಕೊಂಡ್ರೆ ಆಯಿತು, ಟಿಫನ್ ರೆಡಿ ಆಗಿಬಿಡುತ್ತೆ. ಸೊ ನೀರಿರೋ ಕಡೆ ಕಾರ್ ನಿಲ್ಲಿಸಿ ಟಿಫನ್ ಮಾಡಿ ಅಲ್ಲಿಂದ ಹೊರಟ್ವಿ. ತೀರ್ಥಹಳ್ಳಿಯ ಕುಪ್ಪಳ್ಳಿಯಲ್ಲಿರೋ ವಿಶ್ವಮಾನವ ಕುವೆಂಪು ಅವರ ಕವಿ ಮನೆಗೆ ಹೋಗಿದ್ವಿ. ಕುವೆಂಪು ಅವರು ಅವ್ರ ವಾಸ ಇದ್ದ ಮನೆನ ಸ್ವಲ್ಪ ಆಲ್ಟರ್ ಮಾಡಿ ಅವ್ರ ಮನೆಯಲ್ಲಿ ಬಳಸ್ತಾ ಇದ್ದಂತಹ ಪ್ರತಿಯೊಂದು ಐಟಮ್ಸ್, ಪಾತ್ರೆಗಳು, ಪೆಟ್ಟಿಗೆಗಳು, ಮಕ್ಕಳನ್ನ ತೂಗ್ತಿದ್ದಂಥ ತೊಟ್ಲು, ಅವ್ರು ಬರೆದಿರೋ ಎಲ್ಲ ಬುಕ್ಸ್ನ ಪ್ರತಿಗಳು, ಪಡೆದಿರುವಂತಹ ಎಲ್ಲ ಅವಾರ್ಡ್ಸ್, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರ ಫೋಟೋಸ್, ಹೀಗೆ ಕುವೆಂಪು ಅವರ ಕೂದಲು, ಬಟ್ಟೆ, ಕನ್ನಡಕ ಇಂದನೂ ಪ್ರತಿಯೊಂದು ವಸ್ತುಗಳನ್ನ ಇಟ್ಟಿದ್ದಾರೆ. ಅಲ್ಲಿ ಎಲ್ಲಾನು ನೋಡ್ಕೊಂಡು ಅವ್ರ ಮನೆಯಿಂದ ಸ್ವಲ್ಪ ದೂರದಲ್ಲೇ ಕುವೆಂಪು ಅವರು ಧ್ಯಾನ ಮಾಡ್ತಾ ಇದ್ರಂತೆ. ಮತ್ತೆ ಅದೇ ಜಾಗದಲ್ಲಿ ಕೂತು ಸಾಹಿತ್ಯ ರಚನೆ ಮಾಡ್ತಿದ್ರಂತೆ. ಆ ಸ್ಥಳಕ್ಕೆ ಕವಿಶೈಲ ಅಂತ ಹೇಳಿ ಕರೀತಾರೆ. ಹಾಗೆ ಅಲ್ಲಿನೇ ಅವ್ರ ಸಮಾಧಿ ಕೂಡ ಇದೆ, ಅದನ್ನು ನೋಡಿ ಹಾಗೆ ಅಲ್ಲೇ ಇದ್ದಂತಹ ಪೂರ್ಣಚಂದ್ರ ತೇಜಸ್ವಿ ಅವರ ಸಮಾಧಿನೂ ನೋಡ್ಕೊಂಡು ಅಲ್ಲಿಂದ ನಮ್ಮ ಇವತ್ತಿನ ಟ್ರೆಕ್ ಪಾಯಿಂಟ್ ಆದ ಕವಲೇದುರ್ಗದ ಕಡೆ ಹೊರಟ್ವಿ. ವಿಜಯನಗರ ಅರಸರ ಸಾಮಂತರಾಗಿದ್ದ ಕೆಳದಿಯ ನಾಯಕರು ಸ್ವತಂತ್ರ ಆದ ಮೇಲೆ ವೆಂಕಟಪ್ಪ ನಾಯಕ ಅನ್ನೋರು ಈ ಕೋಟೆಯನ್ನ ಕಟ್ಟಿದ್ದಾರೆ. ಟ್ರೆಕ್ ಮಾಡುವಾಗ ಚಿತ್ರದುರ್ಗದ ಕೋಟೆ ನೋಡ್ತಾ ಇರೋ ಹಾಗೇನೆ ಫೀಲ್ ಆಗ್ತಾ ಇರುತ್ತೆ. ಬಟ್ ಯಾವಾಗ್ಲೂ ಮಳೆ ಬರ್ತಾ ಇರೋದ್ರಿಂದ ತುಂಬಾ ತಂಪಾಗಿರುತ್ತೆ. ಕೋಟೆಯ ಕೆಳಗೆಲ್ಲ ಯಾವ ಮನೆಗಳು ಇಲ್ಲ, ಎಲ್ಲ ನಾಶ ಆಗಿದಾವೆ. ಮೇಲ್ಭಾಗಕ್ಕೆ ಹೋದ್ರೆ ಪಾಳೆಗಾರರು ವಾಸ ಮಾಡೋದಕ್ಕೆ ಕಟ್ಟಿದ್ದಂತಹ ಕೋಟೆಯ ಕಂಬಗಳು ಮಾತ್ರ ಉಳ್ಕೊಂಡಿದ್ದಾವೆ. ಹತ್ತುವಾಗ ಸ್ವಲ್ಪ ಕಷ್ಟ ಆಯ್ತು, ಬಟ್ ಅಲ್ಲಿನ ವ್ಯೂ ಪಾಯಿಂಟ್ಸ್ ನೋಡುವಾಗ ತುಂಬಾ ಖುಷಿ ಆಗೋದು.
ಬೆಟ್ಟಗಳ ಮೇಲಿಂದೆಲ್ಲ ನೀರು ಹರಿದು ಬಂದು ಅಲ್ಲಿರುವಂಥ ಕಲ್ಯಾಣಿ, ಕೊಳಗಳು ಅದರಲ್ಲೆಲ್ಲ ನೀರು ತುಂಬಿ ಆ ನೀರು ತುಂಬಾನೇ ಕ್ಲೀನಾಗಿ ಕಾಣ್ತಾ ಇತ್ತು. ವ್ಯೂ ಪಾಯಿಂಟಲ್ಲಿ ನಿಂತ್ರೆ ಜರಿಗಳ ಸದ್ದು, ಹಕ್ಕಿಗಳ ಸೌಂಡು, ಜೋರಾಗಿ ಬೀಸ್ತಾ ಇದ್ದ ಗಾಳಿ, ಮಳೆ ಹನಿಗಳು ಎಲ್ಲ ಸೇರಿ ಮತ್ತೊಂದ್ಸರಿ ಈ ಪ್ಲೇಸ್ಗೆ ಬರಬೇಕಪ್ಪ ಅನ್ನೋಷ್ಟು ಹಿತವಾಗಿತ್ತು. ಇದೇ ಕವಲೇದುರ್ಗ ಫೋರ್ಟಲ್ಲಿ ಸಿಂಹದ ಮರಿ ಸೈನ್ಯ ಮೂವಿನ ಶೂಟಿಂಗ್ ಮಾಡಿರೋದು ಅಂತ ಹೇಳಿ ಅಣ್ಣ ಅವರು ಹೇಳ್ತಾ ಇದ್ರು. ಫುಲ್ ಎಂಜಾಯ್ ಮಾಡಿ ಟ್ರೆಕ್ಕಿಂಗ್ ಮುಗಿಸೋ ಅಷ್ಟರಲ್ಲಿ ಸಂಜೆ 4 ಗಂಟೆನೇ ಆಗಿತ್ತು. ಅಲ್ಲಿಂದ ನಾವು ಸಿಗಂದೂರಿಗೆ ಅಂತ ಹೇಳಿ ಹೊರಟ್ವಿ. ನಾವು ಹೋಗೋವಾಗ ಜೋರ್ ಮಳೆ ಇತ್ತು. ಸಿಗಂದೂರಿಗೆ ಹೋದ್ರೆ ಹ್ಯಾಂಗಿಂಗ್ ಬ್ರಿಡ್ಜ್ನ ನೋಡ್ಕೊಂಡು ಬನ್ನಿ ಅಂತ ಹೇಳಿ ಎಲ್ಲರೂ ಹೇಳ್ತಾ ಇದ್ರು. ಲಿಂಗನಮಕ್ಕಿ ಡ್ಯಾಮ್ನ ಬ್ಯಾಕ್ ವಾಟರ್ಗೆ ಈ ಬ್ರಿಡ್ಜ್ ಕಟ್ಟಿದ್ದಾರೆ. ಮುಂಚೆ ಎಲ್ಲ ಸಿಗಂದೂರಿಗೆ ಹೋಗೋದಕ್ಕೆ 40 ಕಿಲೋಮೀಟರ್ ಅಷ್ಟು ಬಳಸ್ಕೊಂಡು ಬರ್ಬೇಕಿತ್ತಂತೆ, ಮತ್ತೆ ಲಾಂಚರಲ್ಲಿ ಟೆಂಪಲ್ ಹತ್ರ ಹೋಗ್ಬೇಕಿತ್ತಂತೆ. ಬಟ್ ಈಗ ಬ್ರಿಡ್ಜ್ ಕನ್ಸ್ಟ್ರಕ್ಟ್ ಆಗಿರೋದ್ರಿಂದ 40 ಕಿಲೋಮೀಟರ್ ಸೇವ್ ಆಗುತ್ತೆ. ಸಿಗಂದೂರಲ್ಲಿ ಚೌಡೇಶ್ವರಿ ಅಮ್ಮನ ದರ್ಶನಕ್ಕೆ ಅಂತ ಹೋದ್ವಿ. ನಾವು 6 ಗಂಟೆಗೆ ಹೋದ್ವಿ. 6:30ಗೆ ಮಹಾಮಂಗಳಾರತಿ ಇದ್ದಿದ್ರಿಂದ 6:30ವರೆಗೂ ವೆಯ್ಟ್ ಮಾಡಿ 7 ಗಂಟೆ ಅಷ್ಟರಲ್ಲಿ ದೇವರ ದರ್ಶನ ಮಾಡ್ಕೊಂಡು ಬಂದ್ವಿ. ಈ ಟೆಂಪಲಲ್ಲಿ ಎಷ್ಟೇ ಜನ ಇದ್ರೂ ಕೂರ್ಸಿನೇ ದರ್ಶನಕ್ಕೆ ಬಿಡೋದು. ಹಾಗೇನೆ ದೇವ್ರ ದರ್ಶನ ಮಾಡಿಕೊಂಡು ಹೇಗಿದ್ರೂ ಲೇಟ್ ಆಗಿತ್ತು. ಸೊ ನೆಕ್ಸ್ಟ್ ಡೇ ಜರ್ನಿಗೆ ಈಸಿ ಆಗಲಿ ಅಂತ ಬಂದು ನಾವು ಸಾಗರದಲ್ಲಿ ಸ್ಟೇ ಆಗೋಣ ಅಂತ ಹೇಳಿ ಬಂದಿದ್ದೀವಿ. ಇದಾಗಿತ್ತು ನಮ್ಮ ಸೆಕೆಂಡ್ ಡೇ ಟ್ರಿಪ್ ಜರ್ನಿ. ಈ ನಮ್ಮ ಟ್ರಿಪ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.